Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ನೋಡಿ ಮಾವಿನಕಾಯಿನಲ್ಲಿ ಏನೇನು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ಒಂದಷ್ಟು ಮಾವಿನಕಾಯಿ ತಂದಿಟ್ಕೊಂಡು ಅದನ್ನು ನೋಡಿ ಹೆಚ್ಚಿಬಿಟ್ಟು ನಾನು ಈ ಥರ ನಿಮಗೆ ಆವಗಾಯಿ ಉಪ್ಪಿನಕಾಯಿ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಆವಗಾಯಿ ಅಂತ ಹಾಕೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಇದನ್ನು ಹೇಗೆ ಹಾಕೋದು ಅನ್ನೋದು ತೋರಿಸಿದ್ದೀನಿ. ಅದೇ ಮೆಥಡಲ್ಲಿ ಅಂದರೆ ಹೋಳನ್ನು ಹೆಚ್ಕೊಂಡ್ಬಿಟ್ಟು ಅದನ್ನು ಒಂದು ಬೌಲಲ್ಲೋ ಯಾತ್ರಲ್ಲಾದರೂ ಅಳ್ಕೊಳ್ಳಿ. ಅಳ್ಕೊಂಡು ಆ ಬೌಲ್ ಹಣ್ಣುಗಳು ನಾಲ್ಕರಷ್ಟು ಇರಬೇಕು. ಅದಕ್ಕೆ ನಾಲ್ಕಕ್ಕೆ ಒಂದರ ಥರ ಸಾಸಿವೆ ಪುಡಿ, ಎಣ್ಣೆ, ಉಪ್ಪು, ಖಾರದ ಪುಡಿ ಇಷ್ಟನ್ನು ಬೆರೆಸಿರೋದು ನೋಡಿ. ಇದು ಗೊತ್ತಾಯ್ತಲ್ವ ನಿಮಗೆ? ಇಷ್ಟನ್ನು ಬೆರೆಸ್ಬಿಟ್ಟು ಹೆಚ್ಚಿದ ಹೋಳುಗಳನ್ನು ಹಾಕಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಈ ಆವಗಾಯಿ ಮಾತ್ರ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕೆಂದರೆ ಇದು ಮಾಮೂಲಿ ಉಪ್ಪಿನಕಾಯಿ ಹಾಕಿದಾಗ ಅದು ನೀರು ಬಿಟ್ಬಿಡುತ್ತೆ. ಇದರದ್ದು ಒಂದು ಸ್ಪೆಷಲ್ ಏನು ಅಂದರೆ ನಾವು ಮೊದಲೇ ಎಣ್ಣೆನೂ ಹಾಕೋದ್ರಿಂದ ಈ ಹೋಳು ಗಟ್ಟಿಯಾಗೇ ಇರುತ್ತೆ ಯಾವಾಗ್ಲೂ. ಮತ್ತು ನೀವು ಇದು ಇದೆಯಲ್ವ, ಇದನ್ನೆಲ್ಲ ಇದನ್ನು ನಾವು ಬೆರೆಸ್ತೀವಲ್ವ, ಇದು ಹಿಟ್ಟು ಅಂತ ಅಂದ್ಕೊಳ್ಳಿ, ಅಥವಾ ಇದು ರಸ ಬೇರೆದ್ರ ಮಾವಿನಕಾಯಿ ಥರ ಇದು ರಸ ಬರಲ್ಲ. ಆದರೆ ಇದು ನಾವು ಬೆರೆಸಿದ್ದೀವಲ್ವ, ಸಾಸಿವೆ ಪುಡಿ, ಉಪ್ಪಿನ ಪುಡಿ ಮತ್ತು ಎಣ್ಣೆ, ಖಾರದ ಪುಡಿ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ಅನ್ನಕ್ಕೆ, ರೊಟ್ಟಿಗೆ, ದೋಸೆಗೆ, ನಿಮಗೆ ಎಲ್ಲದರ ಜೊತೆಯಲ್ಲೂ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಈ ಮಾವಿನಕಾಯಿನ ನಾವು ರಾಜ ಅಂತಲೇ ಕರಿಬೋದು. ಈ ಕಾಯಿನ ನೀವು ಸಿಪ್ಪೆ ತೆಗೆದುಬಿಟ್ಟು ತುರಿದು ಇಟ್ಕೊಂಡ್ರೆ, ನೀವು ಫ್ರೀಝರಲ್ಲಿ ಇಟ್ಕೊಂಡ್ರೆ ನೀವು ವರ್ಷದವರೆಗೂ ಯಾವಾಗ ಬೇಕೋ ಆವಾಗ ಮಾವಿನಕಾಯಿ ಚಿತ್ರಾನ್ನಕ್ಕೆ ಬಳಸ್ಕೊಳ್ಬೋದು. ಮಾವಿನಕಾಯಿ ಚಿತ್ರಾನ್ನ ಮಾಡ್ಬೋದು, ತೊವ್ವೆ ಅಂತ ಮಾಡ್ಬೋದು, ಆಂಧ್ರ ಸೈಡ್ ಹೇಳ್ತಾರಲ್ಲ ಪಪ್ಪು ಅಂತ ಆ ಥರ. ಮತ್ತು ಪಲ್ಯಗಳಿಗೊಂಚೂರು ಹಾಕ್ಬೋದು, ಮಾವಿನಕಾಯಿ ಸಾರು ಅಂತ, ಅಪ್ಪೆ ಹುಳಿ ಅಂತ. ಇದರಲ್ಲಿ ಮಾಡದೇ ಇರೋ ವಿಧಗಳೇ ಇಲ್ವೇನೋ ಅನಿಸ್ಬಿಡುತ್ತೆ ಒಂದೊಂದು ಸಲ. ಈ ಮಾವಿನಕಾಯಿ ತುರಿದು ಕೋಸಂಬರಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಈ ಮಾವಿನಕಾಯಿಗೆ ನಾನು ಹೆಚ್ಕೊಂಡಲ್ವ ಇದನ್ನು, ಅದು ತಿರುಳು ಬಂದಿದ್ದನ್ನು ನಾನು ಈ ಥರ ಇದಕ್ಕೆ ಹಸಿಮೆಣಸಿನ್ಕಾಯಿ ಇನ್ನೇನೂ ಹಾಕಿಲ್ಲ ನೋಡಿ. ಹಸಿಮೆಣಸಿನ್ಕಾಯಿ ಉಪ್ಪು ಹಾಕಿಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿದ್ದೀನಿ. ಇದು ಕೂಡ ನೀವು ತೊಕ್ಕು ಥರ ಯಾವುದಕ್ಕೆ ಬೇಕಾದ್ರೂ ಕಲಿಸ್ಕೊಳ್ಳೋಕ್ಕೆ ಮತ್ತು ನಂಚ್ಕೊಳ್ಳೋಕ್ಕೆ ಬಳಸ್ಕೊಳ್ಬೋದು. ಈ ಥರ ಹಣ್ಣಾಗ್ಬಿಟ್ಟಿತ್ತು ಒಂದೆರಡು ಕಾಯಿ, ಅದನ್ನು ನಾನೇನು ಮಾಡಿದ್ದೀನಿ ನೋಡಿ, ಈ ಥರ ಉದ್ದುದ್ದ ಹೆಚ್ಚಿಬಿಟ್ಟು ಇದಕ್ಕೆ ತಿನ್ನೋವಾಗ ನೀವು ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಆ ಅದ್ರ ಮಜಾನೇ ಬೇರೆ ಅಂತ ಖಂಡಿತ ನಿಮ್ಗೆ ಅನಿಸುತ್ತೆ. ನೋಡಿ ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆ, ಈ ಥರನೂ ಉಪ್ಪಿನಕಾಯಿ ಹಾಕ್ಬೋದು. ಮಾಮೂಲಿ ಉಪ್ಪಿನಕಾಯಿ ಹಾಕ್ತೀನಿ ಅಂದರೆ ನೀವು ಹೋಳನ್ನು ಹೆಚ್ಚಿಬಿಟ್ಟು ಆ ಹೋಳು ಎಷ್ಟಿದೆ ಅಂತ ನೋಡಿಕೊಂಡು ಅದಕ್ಕೆ ಉಪ್ಪಿನ ಪುಡಿ, ಖಾರದ ಪುಡಿ, ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಮತ್ತು ಸಾಸಿವೆ ಪುಡಿ ಒಂದು ಸ್ವಲ್ಪ ಹಾಕಿಬಿಟ್ಟು ಅದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ದಿವಸ ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿ, ಆವಾಗ ಅದು ಕೂಡ್ಕೊಳ್ಳುತ್ತೆ ಎಲ್ಲನೂ. ನೋಡಿದರೆ ಇದು ನಾನು ಹಾಕಿರೋದು ಮಾತ್ರ ಆವಗಾಯಿ ಮೆಥಡ್ಡು. ಯಾಕೆಂದರೆ ಇದು ನೀವು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ವರ್ಷ ಆದ್ರೂ ಇಷ್ಟೇ ಫ್ರೆಶ್ ಆಗಿರುತ್ತೆ ಇದು. ಅದಕ್ಕೋಸ್ಕರ ನಾನು ಇದನ್ನು ಹಾಕಿದ್ದೀನಿ. ನನ್ನ ಹಿಂದಿನ ವೀಡಿಯೋಗಳಲ್ಲಿ ಆವಗಾಯಿ ಉಪ್ಪಿನಕಾಯಿ ಹಾಕೋದು, ಈ ಥರ ತೊಕ್ಕು ಮಾಡೋದು ಎಲ್ಲ ನಾನು ತೋರಿಸಿದ್ದೀನಿ. ಅದರಿಂದ ನೀವು ಫಾಲೋ ಮಾಡೋಕ್ಕೆ ಏನೂ ಕಷ್ಟ ಆಗಲ್ಲ.
ನೋಡಿದ್ರಾ, ಮಾವಿನಕಾಯಿನಲ್ಲಿ ಯಾವ್ಯಾವ ಥರ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಇದನ್ನು ತುರಿದು ಇಟ್ಕೊಂಡ್ರೆ ಮಾತ್ರ ನೀವು ಫ್ರೀಝರಲ್ಲಿ ಖಂಡಿತ ತುಂಬ ಉಪಯೋಗ ಆಗುತ್ತೆ. ಇವಾಗ ಅದು ಮಾವಿನಕಾಯಿ ಸೀಸನ್ ಆದ್ದರಿಂದ ಚೀಪಾಗಿರೋದ್ರಿಂದ ನೀವು ಆ ಕೆಲಸನ ಮಾಡಿಟ್ಕೊಳ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ ಎನ್ಕರೇಜ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನು ಮತ್ತೆ ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.